ಇನ್ನು ರಾಜಕಾರಣಿಗಳ ಈ Credit Politics ಇದೆಯಲ್ಲ, ಅದನ್ನು ಹೊಸದೇನೂ ಅಲ್ಲ. ಈ ರಸ್ತೆಗೆ ಇಬ್ಬಿಬ್ಬರು ಬಂದು ಶಂಕುಸ್ಥಾಪನೆ ಮಾಡೋದು, ಗುದ್ಲಿ ಪೂಜೆ ಮಾಡೋದು, ಎರಡೆರಡು ಬೋರ್ಡ್ ಹಾಕೊಳ್ಳೋದು. ಈ ನೋಡಿ, ಈ ಥರ ಎರಡೆರಡು ಬೋರ್ಡ್ ಹಾಕತ್ತಾರಲ್ಲ, ಮುಂದಿನ ದಿನಗಳಲ್ಲಿ ಬೋರ್ಡಿಗೆ ಇರಲ್ಲ ಅಂತ ಹಲವಾರು ರಾಜಕಾರಣಿಗಳನ್ನು ನೋಡಿದ್ದೀವಿ. ಹೆದ್ದಾರಿ ಕಾಮಗಾರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ HD Kumaraswamy ಕೇಂದ್ರದ ಸಚಿವರುಗಳು ಬಂದವರು ಶಂಕುಸ್ಥಾಪನೆ ಮಾಡಾಯಿತು, ಅಂದರೆ ಅದಕ್ಕೆ ಅಡಿಗಲ್ಲನ್ನು ಹಾಕಿದ್ದಾಯಿತು. ಅದಾದ ಮೇಲೆ Chaluvaraya Swamy ತಾವೂ ಹೋಗಿ ಅಡಿಗಲ್ಲನ್ನು ಹಾಕಿದರು. 42 ಕೋಟಿ ವೆಚ್ಚದ ಯೋಜನೆಗಳು ನೋಡಿ, ಇಬ್ಬರದು ಕೂಡ ನಾವು ತೋರಿಸ್ತಾ ಇದ್ದೀವಿ. Credit Politics, ಒಂದು ಕಡೆಯಿಂದ HDK ಗುದ್ದಲಿ ಪೂಜೆ, ಇನ್ನೊಂದು ಕಡೆಯಿಂದ Chaluvaraya Swamy ಗುದ್ದಲಿ ಪೂಜೆ. ಇದಪ್ಪ ಸಂಗತಿ. 20/10/2024 ಆ ಡೇಟನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಅಕ್ಟೋಬರಲ್ಲಿ 20ನೇ ತಾರೀಕು HDK ಪೂಜೆ ಮಾಡಿದ್ದು, ಈಗ Chaluvaraya Swamy ಗುದ್ದಲಿ ಪೂಜೆ ಮಾಡಿದ್ದಾರೆ. ಈ ಮುಖಾಂತರ ಇಲ್ಲೂ ಕೂಡ ಕ್ರೆಡಿಟ್ ವಾರ್. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಶಾಂತ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನಾನು ಹೇಳ್ತಾ ಇದ್ದೆ, ಇವೇನು ಹೊಸದೇನು ಅಲ್ಲ ಇವು. ಯಾಕಂದರೆ ಯಾರ್ಯಾರ ಕ್ರೆಡಿಟ್ ಯಾರ್ಯಾರಿಗೆ ಹೋಗಬೇಕು ಏನು, ಹಿಂದೆನೂ ಕೂಡ ಹಲವಾರು ಬಾರಿ ಇಂಥದ್ದಾಗಿದೆ. ಈಗ ಅದರ ಮುಂದುವರೆದ ಭಾಗ ಇದು. 20/10/2024ನೇ ತಾರೀಕು HD Kumaraswamy ಏನು ಪೂಜೆ ಮಾಡಿದರು, ಅಲ್ಲೇನೇ Chaluvaraya Swamy ಕೂಡ ಗುದ್ದಲಿ ಪೂಜೆ ಮಾಡಿದ್ದಾರೆ. ಏನು ನಡೀತಾ ಇದೆ ಈ ಪಾಲಿಟಿಕ್ಸಲ್ಲಿ?
ರಂಗನಾಥ್, ಹೇಳಿ ಕೇಳಿ Mandya ಅಂದ್ರೆ ರಾಜಕಾರಣಕ್ಕೆ ಸಾಕಷ್ಟು ಹೆಸರನ್ನ ಮಾಡಿರುವಂತದ್ದು. ಈ ಒಂದು ಜಿಲ್ಲೆಯಲ್ಲಿ ಇದೀಗ ಸಾಕಷ್ಟು ಕ್ರೆಡಿಟ್ಗಳಿಗೋಸ್ಕರ ವಾರ್ ಕೂಡ ನಡೀತಾ ಇರುವಂತದ್ದು. ಕಳೆದ 2-3 ದಿನಗಳ ಹಿಂದೆ ಕಾರ್ ವಾರ್ ಕೂಡ ನಡೆದಿತ್ತು, ಟಾಕ್ ಫೈಟ್ ಕೂಡ ನಡೆದಿತ್ತು. ಅದರ ಮುಂದುವರೆದ ಭಾಗವಾಗಿ ಇದೀಗ ಕಾಮಗಾರಿಯ Credit Politics ಕೂಡ ಜೋರಾಗಿ ಕೂಡ ನಡೀತಾ ಇರುವಂತದ್ದು. ಅಂದ್ರೆ Mandya ಜಿಲ್ಲೆ ಶ್ರೀರಂಗಪಟ್ಟಣದಿಂದ ಒಂದು ರಾಷ್ಟ್ರೀಯ ಹೆದ್ದಾರಿ ಕೂಡ ಹಾದು ಹೋಗುತ್ತೆ. ಆ ಒಂದು ಹೆದ್ದಾರಿಯ ಕಾಮಗಾರಿ ವಿಚಾರವಾಗಿ ಸಚಿವರುಗಳ ನಡುವೆ ಅಂದ್ರೆ ಕೇಂದ್ರ ಸಚಿವ HD Kumaraswamy ಮತ್ತೆ ರಾಜ್ಯ ಸಚಿವ ಕೃಷಿ ಸಚಿವರಾಗಿರುವಂತಹ Chaluvaraya Swamy ಅವರ ನಡುವೆ ಈಗ ಪಾಲಿಟಿಕ್ಸ್ ಕೂಡ ಜೋರಾಗಿ ನಡೀತಾ ಇರುವಂತದ್ದು. ಕಳೆದ ವರ್ಷ ಅಕ್ಟೋಬರ್ 20ರಂದು ಇದೇ ಒಂದು ಕಾಮಗಾರಿ ಸುಮಾರು 42 ಕೋಟಿ ರೂಪಾಯಿದು 12 ಕಿಲೋಮೀಟರ್ ಕೂಡ ಆಗುತ್ತೆ. ಶ್ರೀರಂಗಪಟ್ಟಣದ ಕಿರಂಗೂರಿನಿಂದ ಬನ್ನಘಟ್ಟ ಅಂತ ಪಾಂಡವಪುರ ತಾಲೂಕು ಆ ಒಂದು 2 ವೇ ಇರುವಂತದ್ದು, ಅದನ್ನ ಈಗ 4 ವೇ ಕೂಡ ಅಪ್ಗ್ರೇಡ್ ಮಾಡ್ತಾ ಇರುವಂತ ಅದಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ನೆರವೇರಿಸ್ತಾರೆ. ಅದಾದ ನಂತರದಲ್ಲಿ ಈಗ ನಿನ್ನೆ ಸಚಿವ ಅಂದ್ರೆ Mandya ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ Chaluvaraya Swamy ಅವರು ಕೂಡ ಹೋಗಿ ಅದಕ್ಕೊಂದು ಶಂಕುಸ್ಥಾಪನೆಯನ್ನ ನೆರವೇರಿಸಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಹೆದ್ದಾರಿ ಕಾಮಗಾರಿಯ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೂ ಕೂಡ ಈ ಸ್ವಾಮಿಗಳ ನಡುವೆ ಕೂಡ ದೊಡ್ಡ ಮಟ್ಟಿನ ಪಾಲಿಟಿಕ್ಸ್ ಕೂಡ Mandya ದಲ್ಲಿ ನಡೀತಾ ಇರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.